ಭೂಮಿಯ ಮೇಲೆ ಮಾನವನು ಬದುಕಿದ ಪುರಾವೆಗಳು ನಮಗೆ ದೊರಕಿದಂದಿನಿಂದ ಇಂದಿನವರೆಗೂ ಮಾನವ ಪ್ರಕೃತಿಯ ಮೇಲೆ ಅವಲಂಬಿಸಿದ್ದಾನೆ. ಮಾನವ ತನ್ನ ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಯಾವುದೇ ತಾಂತ್ರಿಕತೆಯನ್ನು ಕಂಡುಹಿಡಿದರೂ ಅವುಗಳ ಮೂಲ ಪ್ರಕೃತಿಯಲ್ಲೇ ಅಡಗಿರುತ್ತದೆ. ಪ್ರಾಣಿ ಪಕ್ಷಿಗಳಿಗೆ ಕಾಡುಗಳೇ ಆಸರೆ. ನಮ್ಮ ಪೂರ್ವಜರ ವಾಸಸ್ಥಾನ ಕಾಡುಗಳಾಗಿದ್ದವು. ವಸಂತ ಕಾಲ ಬಂದರೆ ಎಲೆಗಳು ಚಿಗುರಿ, ಗಿಡ ಮರಗಳು ಸೊಂಪಾಗಿ ಬೆಳೆದು ಪ್ರಾಣಿ ಪಕ್ಷಿ ಮಾನವನಿಗೂ ಆಸರೆಯಾಗುತ್ತಿದ್ದವು. ಕಾಡಿನ ಆಗು ಹೋಗುಗಳಿಗೆ ಬದ್ಧನಾಗಿ ಜೀವನವನ್ನು ನಡೆಸುತ್ತಿದ್ದ ಮಾನವ ತನ್ನದೇ ಆದಂತಹ ನಾಗರಿಕತೆಯ ಗುಂಗಿನಲ್ಲಿ ಪ್ರಕೃತಿಯ ಮೇಲೆ ಸವಾರಿ ನಡೆಸಿದ. ತನ್ನ ಆಸೆಯನ್ನು ಪೂರೈಸಿಕೊಳ್ಳಲು ಪ್ರಕೃತಿಯ ಮೇಲೆ ಯುದ್ಧವನ್ನು ಸಾರಿದ. ಹರಿಯುವ ನೀರನ್ನು ತಡೆದು ಗುಡ್ಡ ತಪ್ಪಲುಗಳನ್ನು ಸಮತಟ್ಟುಗೊಳಿಸಿ ಕೃಷಿಯನ್ನು ಪ್ರಾರಂಭಿಸಿದ. ಪ್ರಕೃತಿ ಇವೆಲ್ಲವನ್ನು ಸಹಿಸಿಕೊಂಡಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ತನಗೆ ಆದಂತಹ ದೌರ್ಜನ್ಯಕ್ಕೆ ತಿರುಗೇಟು ನೀಡಲು ಆರಂಭಿಸಿದ. ಅಂದೊಂದು ಕಾಲವಿತ್ತು. ಮಳೆಗಾಲವೆಂದರೆ ಎಲ್ಲರೂ ಕುಣಿದು ಕುಪ್ಪಳಿಸುತ್ತಿದ್ದರು. ಕವಿಗಳು ಹಾಗೂ ಸಾಹಿತಿಗಳು ಮಳೆಗಾಲವನ್ನು ತಮ್ಮ ವಿಷಯವನ್ನಾಗಿಸಿ ಕವಿತೆಗಳನ್ನು ರಚಿಸುತ್ತಿದ್ದರು. GS ಶಿವರುದ್ರಪ್ಪನವರ ಭಾವನೆಯಂತೆ ಮುಂಗಾರಿನ ಅಭಿಷೇಕಕ್ಕೆ ಮೃದುವಾಯಿತು ನೆಲವು, ಧಗೆ ಹಾರಿದ ಹೃದಯದಲ್ಲಿ ಪುಟಿದೆದ್ದಿತು ಚೆಲುವು, ಈ ಮಳೆಯಿಂದಾಗಿ ಭರವಸೆಯ ಹೊಲದಲ್ಲಿ ನೇಗಿಲ ಗೆರೆ, ಮುಂದೆ ಶ್ರಾವಣದಲ್ಲಿ ಜೀವೋತ್ಸವಗಾನ. ಹಾಗೆ ಸಿನಿಮಾ ಒಂದರಲ್ಲಿ ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ ಎಂದು ಬರೆದಿರುವ ಯೋಗರಾಜ್ ಭಟ್ರವರು. ಹೀಗೆ ಮಳೆಗಾಲದಲ್ಲಿ ಖುಷಿಯಾಗಿದ್ದಂತಹ ಜನರಿಗೆ ಈಗ ಮಳೆಗಾಲವೆಂದರೆ ಎಲ್ಲಿಲ್ಲದ ಭಯ. ಓಹ್, ಅಲ್ಲಿ ಗುಡ್ಡಗಳು ಜರಿಯಿತು, ಇಲ್ಲಿ ಮನೆಗಳು ನೆರೆಯಿಂದ ಉರುಳಿದವು, ಜೀವಹಾನಿ, ಕೃಷಿಯಲ್ಲಿ ನಾಶ, ಬರೀ ಇಂತಹ ಸುದ್ದಿಗಳೇ. ಮಳೆಗಾಲದಲ್ಲಿ ನೆಮ್ಮದಿಯಿಂದ ನಿದ್ರಿಸುತ್ತಿದ್ದ ಜನರಿಗೆ ಈಗ ಮಳೆಯಿಂದಾಗಿ ನೆಮ್ಮದಿಯ ನಿದ್ರೆ ಇಲ್ಲದಂತಾಗಿದೆ. ಕೇವಲ ಮಳೆಗಾಲದಲ್ಲೇ ಇಂತಹ ಸಂಕಷ್ಟಗಳೇ ಅಲ್ಲ, ಚಳಿಗಾಲದಲ್ಲಿ ತೀವ್ರವಾದಂತಹ ಚಳಿಯಿಂದ ಜೀವಹಾನಿ, ಕೃಷಿಗಳಲ್ಲಿ ನಷ್ಟಗಳು. ಇನ್ನು ಬೇಸಿಗೆ ಎಂದರೆ ಹೇಳುವುದೇ ಬೇಡ. ತೀವ್ರವಾದಂತಹ ಬಿಸಿ, ಕುಡಿಯಲು ಹಾಗೂ ಕೃಷಿಗೂ ನೀರಿನ ಅಭಾವ. ಮಳೆಗಾಲದಲ್ಲಿ ಅವಾಂತರ ಸೃಷ್ಟಿಸಿ ಮೈದುಂಬಿ ಹರಿಯುತ್ತಿದ್ದ ನದಿಗಳು ಇಂದು ಬರಿದು. ಯಾಕೆ ಹೀಗೆಲ್ಲ? ಯಾಕೆ ಪ್ರಕೃತಿಯಲ್ಲಿ ಇಷ್ಟೊಂದು ಬದಲಾವಣೆಗಳು? ಇದಕ್ಕೆಲ್ಲ ಯಾರು ಹೊಣೆ ಎಂದು ಉತ್ತರ ಹುಡುಕುತ್ತಾ ಹೋದಂತೆ ಮಳೆಯ ಪ್ರಮಾಣದಲ್ಲಿ ದೊಡ್ಡ ಮಟ್ಟಿನ ವ್ಯತ್ಯಾಸಗಳು ಕಾಣದೇ ಇದ್ದರೂ ಕಡಿಮೆ ಅವಧಿಯಲ್ಲಿ ಸುರಿಯುವ ಧಾರಾಕಾರ ಮಳೆಗೆ ಪ್ರಕೃತಿಯ ಮೇಲಿನ ಆಕ್ರಮಣವೇ ಕಾರಣ. ನಗರಗಳಲ್ಲಿನ ರಸ್ತೆಗಳಲ್ಲಿ ಉಂಟಾಗುವ ಕೃತಕ ನೆರೆಗೆ ನಾವು ದಿನನಿತ್ಯ ಬಳಸಿ ಬಿಸಾಡುವಂತಹ ಪ್ಲಾಸ್ಟಿಕ್ ವಸ್ತುಗಳು ಚರಂಡಿಯನ್ನು ಮುಚ್ಚಿ ನೀರನ್ನು ತಡೆದು ಹಿಡಿದಿರುವುದೇ ಕಾರಣ.
ಮಳೆಗಾಲದಲ್ಲಿ ಮೈದುಂಬಿ ಹರಿಯುವ ತೋಡನ್ನು ಬೇಸಿಗೆಯಲ್ಲಿ ಮರೆಯುವ ನಾವು ಅವುಗಳ ಮೇಲೆ ಮಣ್ಣು ಮುಚ್ಚಿ ಅಡಿಕೆ ತೋಟಗಳು, ಮನೆಗಳನ್ನು ಕಟ್ಟಿ ಮುಂದೆ ನಡೆಯುವ ಕೃತಕ ನೆರೆಗೆ ನಾವೇ ಕಾರಣರಾಗಿದ್ದೇವೆ. ಪ್ರತಿ ಮನೆಯ ಅಂಗಳದಲ್ಲಿ ಇಂಟರ್ ಲಾಕ್ಗಳು, ಜೆಸಿಬಿಯ ಕೊಡೆತಕ್ಕೆ ಗುಡ್ಡಗಳು ತಮ್ಮ ಕಾಲನ್ನು ಕಳೆದುಕೊಂಡು ಗುಡ್ಡ ಕುಸಿಯದಿದ್ದರೆ ಆಶ್ಚರ್ಯ. ಮಳೆಗಾಲದಲ್ಲಿ ಎಲೆ ಉದುರಿಸುತ್ತದೆ ಎಂದು ಮರವನ್ನು ಕಡೆದ ನೆನಪು ನಮಗೆ ಬೇಸಿಗೆಯ ತಾಪ ಹೆಚ್ಚಾದಾಗ ಅರಿವಾಗುತ್ತದೆ. ನೀರನ್ನು ಹಿಡಿದಿಡುವ ಸಾಗರಗಳಂತಿದ್ದಂತಹ ಗದ್ದೆಗಳು, ಕೆರೆಗಳನ್ನು ಗುಡ್ಡವನ್ನು ಜರಿಸಿ ಮಣ್ಣು ತುಂಬಿ ಅಡಿಕೆ ತೋಟಗಳು, ರಬ್ಬರ್ ತೋಪುಗಳಾಗಿ ಮಾರ್ಪಾಡಾಗಿವೆ. ವರ್ಷವಿಡೀ ಕೃಷಿಗೂ ನಮಗೂ ನೀರುಣಿಸುತ್ತಿದ್ದಂತಹ ಕೆರೆಗಳು, ಬಾವಿಗಳು ಇಂದು ತೋಟಗಳಾಗಿ ಮಾರ್ಪಾಡಾಗಿವೆ. ನವೀಕರಿಸಲಾಗದ ನೀರಿನ ಮೂಲವಾದಂತಹ ಕೊಳವೆ ಬಾವಿಗಳ ಹಿಂದೆ ನಾವೆಲ್ಲರೂ ಬಿದ್ದಿದ್ದೇವೆ. ತೋಡುಗಳಿಗೆ ಆಸರೆಯಾದಂತಹ ಗದ್ದೆಗಳಿಲ್ಲ, ನದಿಗಳಿಗೆ ಆಸರೆಯಾದಂತಹ ತೋಡುಗಳಿಲ್ಲ. ಜನವರಿಯಲ್ಲಿಯೇ ನದಿಗಳೆಲ್ಲವೂ ಮೈದಾನವಾಗಿದೆ. ಇವೆಲ್ಲವೂ ಮನುಷ್ಯನ ಸ್ವಯಂಕೃತ ಅಪರಾಧವಲ್ಲದೆ ಮತ್ತೇನು? ಇಲ್ಲಿ ಪ್ರಕೃತಿಯ ಯಾವುದೇ ತಪ್ಪಿಲ್ಲ. ನಾವು ಪ್ರಕೃತಿಯ ಮೇಲೆ ಮಾಡುತ್ತಿರುವ ದೌರ್ಜನ್ಯವನ್ನು ನಿಲ್ಲಿಸದೇ ಇದ್ದರೆ ಮುಂದಿನ ಪೀಳಿಗೆಗೆ ಬದುಕಲು ಭೂಮಿಯೇ ಇಲ್ಲದಂತಾಗುತ್ತದೆ. ಪರಿಸರ ದಿನಾಚರಣೆಯಂದು ಗಿಡವನ್ನು ನೆಡುವ ಎರಡು ಫೋಟೋವನ್ನು ತೆಗೆದು ಸೋಷಿಯಲ್ ಮೀಡಿಯಾಗೆ ಹಾಕಿ ಲೈಕ್ಸ್ ಪಡೆದು ಮತ್ತೆ ಮುಂದಿನ ವರ್ಷದ ಪರಿಸರ ದಿನಾಚರಣೆಯಂದು ಅದೇ ಗುಂಡಿಯಲ್ಲಿ ಗಿಡವನ್ನು ನೆಡುವುದಕ್ಕಿಂತ ನಾವು ನಿಜವಾದ ಪರಿಸರ ಪ್ರೇಮಿಗಳಾಗೋಣ. ಅತಿಯಾಗಿ ಪ್ರಕೃತಿಯ ವಿರುದ್ಧ ಹೋಗದಿರೋಣ. ನೀರನ್ನು ಮಿತವಾಗಿ ಬಳಸೋಣ. ನಮ್ಮ ಮುಂದಿನ ಪೀಳಿಗೆಗೂ ಬದುಕಲು ಭೂಮಿಯನ್ನು ಉಳಿಸೋಣ. ನಾನು ವೇದಿಕ್ ಕೌಶಲ್. ಇಂತಹ ಮಾಹಿತಿಪೂರ್ಣ ವಿಡಿಯೋಗಳಿಗಾಗಿ St Ann's ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ.